মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 134. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಅಂದು 1887, ತಾರೀಖು ಬಂದು 21, ಅವತ್ತು ಸೋಮವಾರ. ನರೇಂದ್ರ, ರಾಖಾಲ, ನಿರಂಜನ, ಶರತ್ಚಂದ್ರ, ಶಶಿ, ಕಾಳಿಪ್ರಸಾದ, ಬಾಬು ರಾಮ, ತಾರಕನಾಥ, ಹಿರಿಯ ಗೋಪಾಲ ಮತ್ತಾದವರೆಲ್ಲರೂ ಕೂಡ ಒಟ್ಟಿಗೆ ಒಂದು ಜಾಗದಲ್ಲಿ ಸೇರಿದ್ದಾರೆ. ಮುಂಜಾನೆ ಶಿವನ ಸ್ತೋತ್ರಗಳನ್ನು ಪಠಣಗಳನ್ನು ಮಾಡ್ತಾ ಅವತ್ತು ಉತ್ಸವವನ್ನು ಆರಂಭ ಮಾಡಿದ್ರು. ನರೇಂದ್ರ ಆಗ ತಾನೇ ರಚಿಸಿದ್ದಂತಹ ತಾತಯ್ಯ ತಾತಯ್ಯ ನಾಚೆ ಭೋಲಾ ಭೋಲಾ ಅಂದರೆ ಶಿವ ಇಂತಹ ಹಾಡನ್ನು ಹಾಡ್ತಾ ರಾಖಾಲ ಆ ಹಾಡಿಗೆ ರಾಖಾಲ ಮತ್ತು ತಾರಕನಾಥ ನರ್ತಿಸಿದ್ರು. ಶಶಿ ಎಂದಿನ ಹಾಗೆ ಶ್ರೀರಾಮಕೃಷ್ಣರ ಪೂಜೆಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಮಾಡ್ದ. ಎಲ್ಲರೂ ಕೂಡ ದಿನವಿಡೀ ಉಪವಾಸವಿದ್ದು ಶಿವನ ಪೂಜೆ ಧ್ಯಾನಗಳಲ್ಲಿ ನಿರತರಾದರು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ರಾತ್ರಿ ಪೂಜೆಗೆ ಅಂತ ಸಂಜೆಯಿಂದಲೇ ಎಲ್ಲ ಸಿದ್ಧತೆಗಳು ಕೂಡ ನಡೆದಿತ್ತು. ಬಿಲ್ವಪತ್ರೆಗಳನ್ನು ಸಂಗ್ರಹಿಸಿ ಹೋಮಕ್ಕೆ ಬಿಲ್ವ ಸಮಿತ್ತುಗಳನ್ನು ಸಿದ್ಧಪಡಿಸ್ಕೊಂಡಿದ್ರು. ಎಲ್ಲ ದೇವದೇವಿಯರ ಮುಂದೆ ಗಂಧದ ಕಡ್ಡಿಗಳನ್ನು ಹಚ್ಚಿದ್ರು. ಮಠದ ಕಾಂಪೌಂಡಲ್ಲಿ ಇರುವಂತಹ ಒಂದು ಬಿಲ್ವ ವೃಕ್ಷದ ಕೆಳಗೆ ಶಿವಪೂಜೆಗೆ ಸಿದ್ಧತೆ ನಡೀತು. ಯಾಮಕ್ಕೊಂದರ ಹಾಗೆ 4 ಯಾಮಗಳು, ಯಾಮ ಅಂದರೆ ಜಾವ, 3 ತಾಸುಗಳ ಅವಧಿಯನ್ನ ಯಾಮ ಅಂತ ಕರಿತೀವಿ. ಈ ಥರ 3 ತಾಸುಗಳ ಒಂದು ವೇಳೆಯನ್ನ, ಅವಧಿಯನ್ನ 4 ಭಾಗದಲ್ಲಿ ಅಂದರೆ 4 ಜಾವಗಳಲ್ಲಿ ಇವತ್ತು ಶಿವರಾತ್ರಿಯಂದು ಮಾಡ್ತಾರೆ. ಸುಮಾರು 9 ಗಂಟೆ ವೇಳೆಗೆ ಎಲ್ಲರೂ ಕೂಡ ಮರದ ಬುಡದಲ್ಲಿ ಸೇರಿಕೊಂಡ್ರು. ಒಬ್ಬರು ಪೂಜೆಯನ್ನು ಪ್ರಾರಂಭ ಮಾಡಿದ್ರು. ನರೇಂದ್ರ ಹಾಗೆ ಮತ್ತೆ ಇತರರೆಲ್ಲರೂ ಕೂಡ ಮೈಗೆಲ್ಲ ಭಸ್ಮವನ್ನು ಲೇಪಿಸ್ಕೊಂಡು ಆಗಾಗ ಬಿಲ್ವ ವೃಕ್ಷದ ಸುತ್ತ ಹಾಡನ್ನು ಹೇಳ್ಕೊಂಡು ನರ್ತಿಸ್ತಿದ್ರು. ಕೆಲವು ಸಲ ಶಿವಗುರು ಶಿವಗುರು ಹರಿಹರ ಓಂ ಓಂ ಅಂತ ತಾರ ಸ್ವರದಲ್ಲಿ ಚಪ್ಪಾಳೆಯನ್ನು ತಟ್ಕೊಂಡು ನರ್ತನ ಮಾಡ್ತಾ ಇದ್ದಾರೆ. ಅದು ಅಮಾವಾಸ್ಯೆಯ ಮಧ್ಯರಾತ್ರಿ ಕೂಡ. ಎಲ್ಲೆಲ್ಲೂ ಕಾಳಗತ್ಲು, ಎಲ್ಲೆಲ್ಲೂ ನೀರವತೆ. ಕಾಷಾಯ ವಸ್ತ್ರಧಾರಿಗಳಾದಂಥ ಈ ಸನ್ಯಾಸಿಗಳು ತಮ್ಮ ಯೌವನ ಭರಿತ ಕಂಠದಿಂದ ಶಿವಗುರು ಶಿವಗುರು ಹರ ಹರ ಓಂ ಓಂ ಅಂತ ಘೋಷಣೆ ಮಾಡ್ತಾ ಇದ್ದದ್ದು ನಿಜಕ್ಕೂ ಕೂಡ ಸಿಡಿಲ್ನಂತಹ ಆ ನಿನಾದದ ಸುತ್ತಲೂ ಹರಡಿ ಅನಂತವಾದಂತಹ ಸಚ್ಚಿದಾನಂದ ಸಾಗರದಲ್ಲಿ ಲೀನವಾಗ್ಬಿಡ್ತು.
ಪೂಜಾದಿಗಳೆಲ್ಲ ಮುಗಿದು ಹೋಮದ ಕೊನೆಯಲ್ಲಿ ಪೂರ್ಣಾಹುತಿ ವೇಳೆಗೆ ಸಮಸ್ತ ದೇವದೇವಿಯರ ಹೆಸರನ್ನ ಹೇಳಿಕೊಂಡು ಹಾಗೆ ವಿಶ್ವದಾದ್ಯಂತ ಜನ್ಮವೆತ್ತಿ ಬಂದಂತಹ ಸಮಸ್ತ ಅವತಾರ ಪುರುಷರ ಹೆಸರಲ್ಲಿ ಹೋಮಾಗ್ನಿಗೆ ಆಹುತಿಯನ್ನ ಅರ್ಪಿಸಿದರು. ಈಗ ಅರುಣೋದಯದ ಕಾಲ ಹತ್ರಕ್ಕೆ ಬಂದಿದೆ. ಪೂರ್ವ ದಿಗಂತದ ರಕ್ತವರ್ಣದಿಂದ ರಂಜಿತವಾಗಿದೆ. ಆ ಪವಿತ್ರ ಪ್ರಾತಃ ಕಾಲ ಮುಂಬೆಳಕಲ್ಲಿ ಯುವ ಸನ್ಯಾಸಿಗಳು ಗಂಗಾ ಸ್ನಾನವನ್ನು ಮಾಡಿ ಈಗ ಪೂಜಾಗೃಹಕ್ಕೆ ಬಂದು ಶ್ರೀರಾಮಕೃಷ್ಣರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದರು. ನಂತರ ಎಲ್ಲರೂ ಬಂದು ಹಜಾರದಲ್ಲಿ ಸೇರಿ ಅಲ್ಲಿ ತಾನು ಕಂಡಂತಹ ದೃಶ್ಯವನ್ನ ಮಹೇಂದ್ರನಾಥ ಹೀಗೆ ವರ್ಣಿಸ್ತಾನೆ. ನರೇಂದ್ರ ನೂತನ ಕಾಷಾಯ ವಸ್ತ್ರವನ್ನು ಧರಿಸಿದ್ದ. ಆ ವಸ್ತ್ರದ ಉಜ್ವಲ ಕೇಸರಿ ವರ್ಣ ಅವನ ತೇಜೋಮಯವಾದಂತಹ ಮುಖ ಹಾಗೆ ಮೈಬಣ್ಣದೊಂದಿಗೆ ತುಂಬ ಚೆನ್ನಾಗಿ ಮಿಳಿತವಾಗ್ತಿತ್ತು. ಅವನ ಶರೀರದ ಪ್ರತಿಯೊಂದು ರೋಮಕೂಪದಿಂದಲೂ ಕೂಡ ದಿವ್ಯವಾದಂತಹ ಪ್ರಭೆ ಹೊರಸೂಸ್ತಿತ್ತು. ಅವನ ಮುಖಮಂಡಲ ಒಂದು ಪ್ರಖರವಾದಂತಹ ತೇಜಸ್ಸಿನಿಂದ ಶೋಭಿಸ್ತಿತ್ತು. ಜೊತೆ ಜೊತೆಗೆ ಒಂದು ಅಪೂರ್ವವಾದಂತಹ ಕಾರುಣ್ಯ ಕೂಡ ಅಲ್ಲಿ ಕಾಣ್ತಿತ್ತು. ಅದೆಲ್ಲದನ್ನ ನೋಡಿದವರಿಗೆಲ್ರಿಗೂ ಅನ್ನಿಸ್ತಿತ್ತು, ಶ್ರೀರಾಮಕೃಷ್ಣರ ಕಾರ್ಯವನ್ನು ಈಡೇರಿಸೋದಕ್ಕೆ ಸಚ್ಚಿದಾನಂದ ಸಾಗರದಿಂದ ಎದ್ದು ಬಂದಂತಹ ಒಂದು ಅಲೆ ಇವನು ಅಂತ. ಅವನಿಗೆ ಈಗಷ್ಟೇ 24 ವರ್ಷ. ಚೈತನ್ಯ ಮಹಾಪ್ರಭು ಸಂಸಾರವನ್ನು ತ್ಯಾಗ ಮಾಡಿದ್ದು ಇದೇ ವಯಸ್ಸಲ್ಲೇ. ಶಿವರಾತ್ರಿಯ ಪೂಜೆ, ಉಪವಾಸ ವ್ರತ, ಗಂಗಾ ಸ್ನಾನ, ಇವೆಲ್ಲವನ್ನ ಮುಗಿಸಿ ಆ ಯುವ ಸನ್ಯಾಸಿಗಳು ಹಜಾರದಲ್ಲಿ ಈಗ ಕುಳಿತುಕೊಂಡಿದ್ದಾರೆ. ಆ ಸಮಯಕ್ಕೆ ಸರಿಯಾಗಿ ಬಲರಾಮ್ ಬೋಸ್ ಅವ್ರಿಗೆ ಅಂತ ಹಣ್ಣುಗಳನ್ನ, ಸಿಹಿ ತಿನಿಸನ್ನ ಕಳಿಸ್ಕೊಟ್ಟಿದ್ದಾನೆ. ನರೇಂದ್ರಾದಿಗಳು ಅದನ್ನ ಆದರದಿಂದ ಸ್ವೀಕರಿಸ್ತಾ ಉದ್ಘರಿಸ್ತಾ ಹೇಳ್ತಾರೆ, ಆಹ್, ಧನ್ಯ ಧನ್ಯ ಬಲರಾಮ, ನಿಜಕ್ಕೂ ಕೂಡ ಧನ್ಯ ಅಂತ ಉದ್ಗರಿಸರು. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.